ಸೂರ್ಯನಿಲ್ಲದ ವೇಳೆ ಕೃಷ್ಣ ತಂದನು ಹೂವು, ಪಾರಿಜಾತ ಇವಳು ಭಗ್ನ ಪ್ರೇಮಿ. ಸತ್ಯಭಾಮಿಯ ಮನೆಯ ಅಂಗಳವು ಇನ್ನು ವಿರಹ ಕಾಂತಿಯ ಕತೆಗೆ ಕೃಷ್ಣ ಲೀಲೆ. ಕೇಸರಿಯ ಕಾಂಡದಲ್ಲಿ ಬಿಳಿಯ ಚಂದನ ಲೀಲೆ, ಪರಿಮಳಕ್ಕೆ ಪ್ರೇಮವೋ ರಾತ್ರಿ ರೂಪ. ಬುದ್ಧನ ಸ್ತೂಪದಲು ನಿನ್ನ ಆಸಿದ ಅರಿವೆ, ಶಾಂತಿಯಲ್ಲಿ ಬಂದ ಪ್ರೇಮ ಬಾಲೆ. ಕ್ಷೀರಸಾಗರದಲ್ಲಿ ಮಥನದ ಯುದ್ಧಗಳು, ದೇವತೆಗೂ ರಾಕ್ಷಸರ ಯುದ್ಧ ಪಾಠ. ಸುರಭಿ ವಾರಿಣಿಯ ಗೆಳತಿ ಸುಂದರ ಮಧುಕನ್ಯೆ, ಬಂದಳು ಪ್ರೇಮದಲ್ಲಿ ಪಾರಿಜಾತ. ಇಂದ್ರನ ಮೋಹದಲ್ಲಿ ವಿಷ್ಣುವಿನ ದಾಹದಲ್ಲಿ ಪ್ರೇಮ ಮಂದಿರ ವೃಕ್ಷ ನಿನ್ನ ಜನ್ಮಲೀಲೆ. ಭರತ ಭೂಮಿಯ ಮಗಳೇ ಕೋಮಲಾಂಗಿಯ ಕನ್ಯೆ, ಪಂಪನ ಕಾವ್ಯಕ್ಕೂ ಕೈಪಿಡಿಯ ವರ್ಣನೆ. ಓ ಕಬ್ಬಿಗನ ಮಗಳೇ, ಪ್ರಕೃತಿಗೆ ನಿನ್ನ ಸುಗಂಧ ಲೀಲೆ, ಪ್ರಕೃತಿಗೆ ನಿನ್ನ ಸುಗಂಧ ಲೀಲೆ. ಸೂರ್ಯನಿಲ್ಲದ ವೇಳೆ ಕೃಷ್ಣ ತಂದನು ಹೂವು, ಪಾರಿಜಾತ ಇವಳು ಭಗ್ನ ಪ್ರೇಮಿ, ಪಾರಿಜಾತ ಇವಳು ಭಗ್ನ ಪ್ರೇಮಿ. ಓ ಪಾರಿಜಾತ ಎತ್ತಿಕೊಂಡವರ ಕೂಸು. ನಾನು ನಿಮ್ಮ ಅಂಕುರ.